ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ದಿವಸ ವಿಡಿಯೋದಲ್ಲಿ ನಾನು ಬಾಡಿಗೆ ಮನೆಯನ್ನು ಕೊಡುವವರು ಎಷ್ಟು ಹುಷಾರಾಗಿದ್ರು ಕಡಿಮೆ ಅನ್ನೋದನ್ನು ಹೇಳಿದ್ದೆ ಅಲ್ವಾ. ನಮಗೆ ಮೊದಲನೇ ಸಾರಿ ಬಾಡಿಗೆ ಕೊಟ್ಟಾದಂಥ ಅನುಭವ, ಹಾಗೆ ಬಹಳಷ್ಟು ಜನರನ್ನು ಕೇಳಿದಾಗ ನನಗೆ ಸಿಕ್ಕಿರುವಂಥ ಅನುಭವಗಳು ಕೂಡ ಬಹಳಷ್ಟು ಒಂಥರ ಬಾಡಿಗೆ ಮನೆಯೇ ಬೇಡ ಅನ್ನೋ ಥರ ಆಗೋಗಿದೆ. ಹಾಗೆ ನಾನು ಆ ವಿಡಿಯೋ ಹಾಕಿದಾಗಲೂ ಕೂಡ ಕೆಲವೊಬ್ಬರು ಕಮೆಂಟ್ ಹಾಕಿದ್ರಿ, ಬಾಡಿಗೆ ಮನೆ ಕೊಟ್ಟಂಥವ್ರು ಯಾಕಾದರೂ ಬಾಡಿಗೆ ಮನೆ ಮಾಡಿದ್ವಿ, ಸೇಲ್ ಮಾಡಿಬಿಡೋದ ಮನೇನ ಅಂತ ಅನಿಸ್ತಿದೆ, ತುಂಬ ಕಷ್ಟ ಆಗ್ತಿದೆ ಅಂತೆಲ್ಲ ಹೇಳಿದ್ರಿ. ಅದೆಲ್ಲ ಕೇಳಿದಾಗ ನನಗೊಂಥರ ಭಯನೂ ಆಯಿತು, ಬೇಜಾರು ಆಯಿತು ಅಂತ ಹೇಳ್ಬೋದು. ಯಾಕಪ್ಪ ನಾವು ಬಾಡಿಗೆ ಮನೆ ಮಾಡಿದ್ವಿ, ಆರಾಮಾಗಿರ್ಬೋದಿತ್ತಲ್ಲ ಅಂತ ಅನಿಸ್ತು. ಈ ಮನೆಯನ್ನು ನಾವು ಬಾಡಿಗೆ ಮನೆ ಮಾಡಬೇಕು ಕೆಳಗಡೆ ಅಂತ ಅಂದ್ಕೊಂಡಿದ್ವಿ, ಆಮೇಲೆ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ವಿ. ತುಂಬ ಜನ ರಿಲೇಟಿವ್ಸ್ ಎಲ್ಲ ನಮ್ಮ ಹತ್ರ ಹೇಳಿದರು ಬಾಡಿಗೆ ಮನೆ ಮಾಡಿ ಅಂತೆಲ್ಲ. ಯಾಕೆ ಅಂತಂದರೆ ನಾವು ಊರಿಗೆಲ್ಲ ಹೋಗ್ತಾ ಇದ್ದಾಗ ಮನೆಯಲ್ಲಿ ಜನ ಇರ್ತಾರೆ, ಬಾಡಿಗೆಯವರಿದ್ದರೆ ಒಬ್ರೆಲ್ಲ ಒಬ್ರು ಇರ್ತಾರೆ, ಹೀಗೆಲ್ಲ ಹೇಳಿದರು. ಆವಾಗ ನಮಗೆ ಬೇಡ ಅಂತ ಅನಿಸ್ತು. ಯಾಕಂತಂದರೆ ನಾವು ಆರಾಮಾಗಿರ್ಬೋದು, ಬಾಡಿಗೆ ಕೊಟ್ಬಿಟ್ರೆ ಇಷ್ಟ ಆರಾಮಾಗಿರೋಕ್ಕೆ ಸಾಧ್ಯ ಇಲ್ಲ. ಅವರು ಗಲೀಜು ಮಾಡಿ ಇಟ್ಕೊಂಡ್ರೆ ಅಥವಾ ಮನೆ ಮುಂದೆಲ್ಲ ಕ್ಲೀನ್ ಇಟ್ಕೊಂಡಿಲ್ಲ ಅಂದರೆ ನಮಗೆ ಬೇಜಾರಾಗತ್ತೆ. ಇಲ್ಲ ಏನೇನೋ ಕಾರಣಾಂತರಗಳಿಂದ ಜಗಳಗಳಾಗ್ಬೋದು, ಏನೋ ಆಗ್ಬೋದು, ಬಾಡಿಗೆ ಕೊಟ್ಟಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ಇದೆಲ್ಲಕ್ಕಿಂತ ನಾವು ಆರಾಮಾಗಿರ್ಬೋದಲ್ವ ಅಂತೇಳ್ಬಿಟ್ಟು ನಾವು ಬಾಡಿಗೆ ಮನೆ ಬೇಡ ಅಂತೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಅದು ಒಳ್ಳೆಯದೇ ಆಯಿತು. ಇವಾಗ ನಾವು ಇಲ್ಲೂ ಕೂಡ ಬೇಡ ಅಂತಲೇ ಅಂದ್ಕೊಂಡಿದ್ದು, ಯಾಕೆ ಮಾಡಿದ್ವು ಅಂತ ಅನಿಸ್ತಿದೆ. ಹಸ್ಬೆಂಡ್ ಬೇಡ ಅಂತಲೇ ಹೇಳಿದರು. ನಾನು ಸೆಕ್ಯೂರಿಟಿ ಪರ್ಪಸ್ಸಿಗೆ ಆಗತ್ತೆ ಮಾಡೋಣ ಅಂತ ಹೇಳಿದೆ. ನಾನು ಹೇಳಿದೆ ಅಂತೇಳಿ ಅವರು ಒಪ್ಕೊಂಡು ಮಾಡಿದ್ರು. ಈಗ ಅನಿಸ್ತಿದೆ ಬೇಡ ಆಗಿತ್ತು ಅಂತೇಳಿ. ಎಲ್ಲ ಬಾಡಿಗೆಯವರು ಕೆಟ್ಟವ್ರು ಇರ್ತಾರೆ ಅಂತ ಅರ್ಥ ಅಲ್ಲ. ನಾವು ಕೂಡ ಬಾಡಿಗೆ ಮನೆಯಲ್ಲಿ ಇದ್ದು ಬಂದ್ವಿ. ನಿನ್ನೆ ಅಷ್ಟೇ ಬಾಡಿಗೆ ಮನೆಯಲ್ಲಿದ್ದಂಥ ಆಂಟಿ ಕೂಡ ಮಾತಾಡಿದ್ರು. ಅವ್ರು ಯಾವಾಗ ಮಾತಾಡಿದ್ರು ಎಷ್ಟು ಬೇಜಾರು ಮಾಡ್ಕೋತಾರೆ ನಾವು ಹೋಗಿರೋದು, ಇದೆಲ್ಲ ನೆನಪು ಮಾಡಿಕೊಂಡು ಒಂಥರ ಅವರಿಗೆ ಮಗಳ ಥರನೇ ಇದ್ದೆ. ಅವರು ಹೇಳ್ತಾ ಇದ್ರು, ನೀವು ಯಾವ ಜನ್ಮದಲ್ಲಿ ನನಗೆ ಮಗಳಾಗಿದೆಯೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಮತ್ತೆ ಸಂಬಂಧವನ್ನು ಭಗವಂತ ಕೂಡಿಸಿದ್ದಾನೆ ಅಂತೆಲ್ಲ ಹೇಳ್ತಾ ಇದ್ರು. ಹಾಗೆ ಅವರಿಗೆ ಮೊಮ್ಮಕ್ಕಳಿಲ್ಲ, ಅದು ಕೂಡ ಹೇಳ್ತಿದ್ರು. ಖುಷಿಯನ್ನು ಅವರು ಮೊಮ್ಮಗಳ ಥರನೇ ಬೆಳೆಸಿದ್ರು. ಆರುಷಿ ಕೂಡ ಒಂದು ವರ್ಷ ಅಲ್ಲೇ ಇದ್ಲು. ಚಿಕ್ಕ ಪಾಪುವಿಂದ ಅವರು ಆಟ್ ಎತ್ತು ಆಡಿಸಿದ್ರು. ಆ ಸುಖವನ್ನು ಭಗವಂತ ಖುಷಿ ಆರುಷಿಯಲ್ಲೇ ಕೊಟ್ಟ ಅಂತೆಲ್ಲ ಹೇಳ್ತಾ ಇದ್ರು. ನಂಗೊಂಥರ ಕಣ್ಣೀರು ತುಂಬಂತು. ಅವರು ಅಲ್ಲಿ ಅಳ್ತಾ ಇದ್ರು, ಆಂಟಿ ಸಮಾಧಾನ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ ಅಂತೆಲ್ಲ ಹೇಳ್ತಾ ಇದ್ದೆ ನಾನು. ಎಷ್ಟೋ ಬಾಡಿಗೆಯವರು ಈ ಥರ ಸಂಬಂಧಗಳು ಕೂಡ ಇರುತ್ತೆ. ಅದೆಲ್ಲ ಋಣಾನುಬಂಧ, ಏನೂ ಮಾಡೋಕ್ಕಾಗಲ್ಲ. ನಾವು ತಪ್ಪಿಸ್ಬೇಕು ಅಂದ್ರೂ ಕೆಲವೊಂದನ್ನು ತಪ್ಸೋಕ್ಕಾಗಲ್ಲ. ಹಾಗೆ ನಮ್ಮ ಮನೆಗೆ ಬಾಡಿಗೆಗೆ ಬಂದವರ ವಿಷಯ ಮುಂದೇನಾಯಿತು ಅನ್ನೋದು ಕೂಡ ಇನ್ನೊಂದು ಶಾಕಿಂಗ್ ನ್ಯೂಸ್ ಹೇಳ್ತೆ ಅಂತ ಹೇಳಿದ್ದೆ ಅಲ್ವಾ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ.
ಹಾಗೆ ಏನಾಯಿತು ಅನ್ನೋದಂದರೆ, ಅವರು ತೀರ್ಕೊಂಡ್ರು ಅಂತೇಳಿ ಅವ್ರ ಸಾಮಗ್ರಿಗಳನ್ನು ಅವರು ದೀಪಾವಳಿಗಿಂತ ಮುಂಚೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಹೋಗಿದ್ರು. ಇನ್ನು ಕೆಲವೊಂದಿಷ್ಟು ಇಲ್ಲೇ ಇತ್ತು, ತುಂಬ ದೊಡ್ಡ ದೊಡ್ಡ ಐಟಮ್ಗಳೆಲ್ಲ ಇತ್ತು, ತುಂಬಾ ಇತ್ತು ಅವ್ರದ್ದು ಐಟಮು. ಅದೆಲ್ಲ ತಗೊಂಡು ಹೋಗ್ಬೇಕಿತ್ತು. ಅವಾಗ ಅವ್ರ ತಮ್ಮ ಹೇಳಿದರು, ಎಲ್ಲ ಮುಗಿದ ಮೇಲೆ ಕಾರ್ಯ ಎಲ್ಲ ಆದಮೇಲೆ ತಗೊಂಡು ಹೋಗ್ತೀವಿ ಅಂತ ಹೇಳಿದರು. ಹಾಗೆ ಒಂದು ದಿವಸ ಅದೆಲ್ಲ ಶಿಫ್ಟಿಂಗ್ ಕಾರ್ಯ ನಡೀತಾ ಇತ್ತು. ನಾನು ಆಫೀಸಲ್ಲಿ ಕೂತ್ಕೊಂಡಿದ್ದೆ. ಅವತ್ತು ಹಸ್ಬೆಂಡ್ ಕೂಡ ಇರಲಿಲ್ಲ, ಅವರು ಆಫೀಸ್ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರು. ಅವತ್ತು ನಾನು ಒಬ್ಬಳೇ ಇದ್ದೆ. ಹೀಗೆ ವರ್ಕ್ ಮಾಡ್ತಾ ಸಿ ಸಿ ಟಿ ವಿ ನೋಡಿದೆ. ಅಲ್ಲಿ ಕೆಲವೊಂದಿಷ್ಟು ಬಾಕ್ಸ್ಗಳೆಲ್ಲ ಆಚೆ ತರ್ತಾ ಇದ್ದಿದ್ದು ಕಾಣಿಸ್ತು. ಓಕೆ, ಎಲ್ಲ ಐಟಮ್ನೆಲ್ಲ ತೊಗೊಂಡು ಹೋಗ್ತಿದ್ದಾರೆ ಅವ್ರದ್ದು ಸಾಮಾನೆಲ್ಲ ಅಂತೇಳ್ಬಿಟ್ಟು ನೋಡೋಕ್ಕೆ ಹೋದೆ ನಾನು. ಹೋದರೆ ಯಾರೋ ಬೇರೆಯವರಿದ್ದರು ಅಲ್ಲಿ. ಮೊದಲು ಅವ್ರ ಜೊತೆ ಬಂದವರು ಆಗಿರಲಿಲ್ಲ, ಅವ್ರ ಜೊತೆ ಬಂದವರು ಅವ್ರ ತಮ್ಮ ಆಗಿದ್ದರು. ಅದಕ್ಕೆ ಬೇರೆಯವರಿದ್ರಲ್ಲ, ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ, ಯಾರು ನೀವು ಅಂತ ಕೇಳಿದೆ. ಅವಾಗ ಅವರು ಅವ್ರ ರಿಲೇಟಿವ್ ಅಂತ ಹೇಳಿದ್ರು. ನಂತರ ನಾನು ಅವ್ರ ಹತ್ರ ಹೇಳಿದೆ, ಫಸ್ಟ್ ಬಂದಿದ್ದು ಅವ್ರ ತಮ್ಮ, ಮತ್ತು ಯಾರೂ ಇಲ್ಲ ಅವರಿಗೆ, ಅವ್ರ ಗಂಡ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಗೊತ್ತಿಲ್ಲದವರಿಗೆ ಕೊಡೋದಕ್ಕೆ ಭಯ ಆಗತ್ತೆ, ಮತ್ತು ಅವರು ಕೂಡ ಇಲ್ಲ ಇವಾಗ, ನಾಳೆ ಇನ್ಯಾರೋ ಬಂದು ಕೇಳಿದ್ರೆ ನಾವೇನು ಹೇಳೋದು ಅಂತೆಲ್ಲ ಕೇಳಿದೆ ನಾನು. ಆವಾಗ ಅವ್ರು ಹೇಳಿದ್ರು, ನಾನು ಅವಳ ಗಂಡ ಅಂತ ಹೇಳಿದ್ರು. ಅವ್ರ ಗಂಡ ಇಲ್ಲ ಅಂತ ಹೇಳಿದ್ದಾರೆ, ಕೋವಿಡಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತ ನಮ್ಮ ಹತ್ರ ಹೇಳಿದ್ದಾರೆ, ಪಕ್ಕದಲ್ಲಿ ಬಾಡಿಗೆಗಿದ್ದವ್ರ ಹತ್ರ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾದ್ಮೇಲೆ ಗಂಡ ಹೇಗಾಗೋಕೆ ಸಾಧ್ಯ ನೀವು ಅಂತೆಲ್ಲ ಕೇಳಿದೆ. ಆಮೇಲೆ ಅವ್ರು ಹೇಳಿದ್ರು, ನಮ್ಮದು ಲವ್ ಮ್ಯಾರೇಜ್ ಆಗಿತ್ತು, ನಮಗೊಂದು ಮಗಳು ಕೂಡ ಇದ್ದಾಳೆ ಅಂತ ಹೇಳಿದ್ರು. ಅವರಿಬ್ಬರು ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರು ನಮಗೆ ಅಂತ ಹೇಳಿದೆ. ಇಲ್ಲ, ಒಬ್ಬಳೇ ಮಗಳು ಇರೋದು, ಆ ಮಗಳು ಕೂಡ ನನ್ನ ಜೊತೆಗೆ ಇದ್ದಾಳೆ ಅಂತೆಲ್ಲ ಹೇಳಿದ್ರು. ಆಮೇಲೆ ಅವರು ಏನಾಯಿತು ಏನೇನೆಲ್ಲ ಕತೆನ ಹೇಳಿದ್ರು. ಮೂರು ವರ್ಷ ಆಗಿತ್ತು ನಮ್ಮದು ಡೈವರ್ಸ್ ಆಗಿಬಿಟ್ಟು. ಅವಳಿಗೆ ದುಡ್ಡಿನ ಆಸೆ ತುಂಬಾ ಇತ್ತು, ತುಂಬ ಆಸ್ತಿ ಕೂಡ ಮಾಡಿಟ್ಟಿದ್ದೆ ನಾನು. ಹನ್ನ ಅವರಿಗೆ ಇಪ್ಪತ್ತು ಕೋಟಿ ಆಸ್ತಿಗೆ ಒಡತಿ ಆಗಿದ್ಲಂತೆ. ಅಷ್ಟು ಆಸ್ತಿ ಕೂಡ ಅವ್ರ ಹತ್ರ ತಕೊಂಡ್ಬಿಟ್ಟಿದ್ಲಂತೆ ಅವಳು. ಅದೆಲ್ಲ ಕೊಟ್ಟಿದ್ರಂತೆ ಅವರು. ಅಷ್ಟು ಕೊಟ್ಟರು ಕೂಡ ಅವಳಿಗೆ ಇನ್ನೂ ಕೂಡ ಹಣದ ದಾಹ ಇತ್ತಂತೆ. ಗಂಡನ್ನೇ ಮುಗಿಸ್ಬಿಟ್ರೆ ಇನ್ನೂ ಜಾಸ್ತಿ ಆಸ್ತಿ ಸಿಗತ್ತೆ ಅನ್ನೋ ಆಸೆ ಕೂಡ ಇತ್ತಂತೆ. ಗಂಡನ್ನ ಸಾಯಿಸ್ಬೇಕು ಅನ್ನೋ ಯೋಚನೆ ಕೂಡ ಮಾಡಿ ಹತ್ತು ಎಂಟು ಸರಿನೋ ಎಷ್ಟೋ ಸರಿ ಅವರು ಕೊಲೆ ಅಟೆಂಪ್ಟ್ ಕೂಡ ಮಾಡಿದ್ರಂತೆ ಸಾಯಿಸೋದಕ್ಕೆ ಅಂತೇಳಿ. ಆದರೆ ಅವರು ಮೊದಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರಂತೆ. ಅವ್ರಿಗೆ ಗೊತ್ತಾಗಿ ಮೊದಲೇ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ಒಂದ್ಸರಿ ರೌಡಿಗಳೆಲ್ಲ ಅವ್ರನ್ನ ಹಿಡ್ಕೊಂಡೆಲ್ಲ ಹೋಗಿದ್ರಂತೆ. ಆಮೇಲೆ ಅವರು ಹೇಳಿದ್ರಂತೆ, ಯಾರು ಸಾಯಿಸಕ್ಕೆ ಕಳಿಸಿರೋದು ಅಂತ ಗೊತ್ತು, ನಾನು ಆಲ್ರೆಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತೆಲ್ಲ ಹೇಳಿದಾಗ ರೌಡಿಗಳಿಗೆ ಭಯ ಆಗೋಯ್ತಂತೆ. ಆಮೇಲೆ ಅವರು ಅವ್ರಿಗೆ ಹೇಳಿದ್ದಾರೆ, ಅದಕ್ಕೋಸ್ಕರ ಒಂದು ಹೆಲ್ಪ್ ಮಾಡಿ ಅಂತ ಹೇಳ್ಬಿಟ್ಟು, ನೀವು ಸತ್ತೋರ್ ಥರ ಮಲ್ಕೊಳ್ಳಿ, ಒಂದು ಫೋಟೋ ತೆಕ್ಕೋತೀವಿ, ಆಮೇಲೆ ಸುಟ್ಟೋ ಥರ ಒಂದು ಫೋಟೋ ತೆಗೆದು ಅವ್ರಿಗೆ ಕಳಿಸ್ತೀವಿ, ಅವರಿಗೂ ಕೂಡ ಸಮಾಧಾನ ಆಗತ್ತೆ ಅಂತೆಲ್ಲ ಹೇಳಿದ್ರಂತೆ. ಅದೇ ಥರ ಮಾಡಿದ್ರಂತೆ. ಆಮೇಲೆ ಅವರೊಂದು ಹೇಳಿದ್ರಂತೆ, ನೀವು ಅಲ್ಲಿ ಹೋಗ್ಬಿಟ್ಟು ಸ್ಪೀಕರ್ ಹಾಕ್ಬಿಟ್ಟು ಮಾತಾಡಿಸಿ ಹೀಗೀಗೆ ಮಾಡಿದ್ವಿ ಅಂತೇಳಿ ಅಂತೇಳಿ. ಹಾಗೆ ಮಾಡಿದಾಗ ಅವ್ರ ಮಗಳು ಕೇಳಿಸ್ಕೊಂಡ್ಬಿಟ್ಟು ಮಗಳಿಗೂ ಕೂಡ ತುಂಬ ಬೇಜಾರಾಗ್ಬಿಟ್ಟು ಅವಳು ಅಮ್ಮನ್ನ ಬಿಟ್ಬಿಟ್ಟು ಅಪ್ಪನ ಹತ್ರ ಬಂದ್ಬಿಟ್ಲಂತೆ, ಅಮ್ಮ ಎಷ್ಟು ಕೆಟ್ಟವರು ಅಂತೇಳಿ ಗೊತ್ತಾಗಿ. ಇನ್ನೂ ತುಂಬಾ ಹೇಳಿದ್ರು, ಆದರೆ ಅದೆಲ್ಲ ಇಲ್ಲಿ ಹೇಳೋದು ಬೇಡ. ಯಾಕೆಂದರೆ ಅವ್ರವ್ರು ಮಾಡಿದ ಪಾಪ ಕರ್ಮಗಳು ಅವ್ರವರಿಗೆ ಅಲ್ವಾ, ಮಾಡಿದ ಪಾಪ ಆಡ್ದವ್ರ ಬಾಯಿಲಿ ಅಂತೇಳಿ ನಮಗೆ ಯಾಕೆ ಬೇಕು.
ನಮಗೆ ಅವರು ಮನೆ ಖಾಲಿ ಮಾಡ್ಕೊಂಡೋದ್ರು ಅಷ್ಟೇ ಸಮಾಧಾನ, ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮ್ಗೆ ಅದು ಏನೂ ಇದಿಲ್ಲ. ಆದರೆ ಒಂದು ಖುಷಿ ಏನಾಯಿತು ಅಂದರೆ, ಭಗವಂತ ನಮ್ಮನ್ನು ಕಾಪಾಡ್ದ, ಅವ್ರ ಹಸ್ಬೆಂಡ್ನು ಕೂಡ ಕಾಪಾಡ್ದ. ಅವ್ರ ಹಸ್ಬೆಂಡ್ ತುಂಬಾ ಒಳ್ಳೆಯವರು. ಅವ್ರ ಮಾತೆಲ್ಲ ಕೇಳಿದಾಗ ಗೊತ್ತಾಯಿತು ಎಷ್ಟು ಒಂದು ಒಳ್ಳೆ ಸಂಸಾರ ಮಾಡ್ಕೊಂಡು ಹೋಗ್ಬೋದಿತ್ತು ಅವರು. ಎಷ್ಟೊಂದು ಆಸ್ತಿ ಇತ್ತು, ಒಳ್ಳೆ ಗಂಡ ಇದ್ದ, ಮುದ್ದಾದ ಮಗಳಿದ್ಲು, ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದರೆ ಒಂದು ಒಳ್ಳೆಯ ದಾಂಪತ್ಯ ಜೀವನ ಅವ್ರದ್ದಾಗಿರ್ತಿತ್ತು. ಅದನ್ನ ಅವರು ಅವ್ರ ಕೈಯಾರೆ ಕಳ್ಕೊಂಡ್ರು ಅಷ್ಟೆ. ನಮ್ಗೆ ಏನು ಬೇಕಾಗತ್ತೆ ಹೇಳಿ? ಜೀವನ ಮಾಡೋದಕ್ಕೆ, ಊಟ ಮಾಡೋದಕ್ಕೆ, ಹೊಟ್ಟೆ ತುಂಬುವಷ್ಟು ಊಟ ಮಾಡೋದಕ್ಕೆ, ಮಲಗೋದಿಕ್ಕೆ ಜಾಗ, ಮೈ ತುಂಬ ಬಟ್ಟೆ, ಇಷ್ಟಿದ್ರೆ ಇದಕ್ಕಿಂತ ಹೆಚ್ಚು ಅನ್ನೋದು ನಮಗೆ ಬೇಕು ಅನ್ನೋದು ಇರ್ಬೋದು, ಬಟ್ ಅದೆಲ್ಲ ಅವಶ್ಯಕತೆ ಅಲ್ಲ ಅಲ್ವಾ ಒಂದು ಮನುಷ್ಯ ಬದುಕೋದಿಕ್ಕೆ. ಆದರೆ ಅವರಿಗೆ ಬೇಕಾದಷ್ಟಿತ್ತು, ಏನೂ ಇಲ್ಲ ಅಂತಿರಲಿಲ್ಲ. ಅವರಿಗೆ ಬಾಡಿಗೆನೇ ಎಷ್ಟೋ ಕೋಟಿ ಬರ್ತಾ ಇತ್ತಂತೆ. ಎಷ್ಟೇ ಆಸ್ತಿ ಇದ್ರು ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ದಾಹಕ್ಕೆ ಇಳ್ದಾಗ್ಲೇ ಈ ಥರ ಸಮಸ್ಯೆಗಳೆಲ್ಲ ಬರೋದು. ಅವ್ರ ಹಸ್ಬೆಂಡ್ನ ಮೇಲ್ ಕಳಿಸ್ಬೇಕು ಅಂತ ಅವ್ರು ಅಂದ್ಕೊಂಡ್ರು. ಭಗವಂತನೇ ಅವ್ರನ್ನ ಕರ್ಕೊಂಡ್ಬಿಟ್ಟ, ಸಾಕು ನಿನ್ನ ಆಟ, ಬಾ ಇಲ್ಲಿ ಅಂತೇಳ್ಬಿಟ್ಟು, ಅವ್ರ ಚೆನ್ನಾಗಿ ಬದುಕಲಿ ಅಂತೇಳಿ. ಅವ್ರು ಹೇಳ್ತಾ ಇದ್ರು, ನಿಮ್ಮನ್ನ ಮತ್ತೆ ನಮ್ಮನ್ನ ಇಬ್ಬರನ್ನೂ ಕೂಡ ಆ ಭಗವಂತನೇ ಕಾಪಾಡಿದ್ದು ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಹೌದು, ನಮ್ಮನ್ನು ಅವನು ಭಗವಂತನೇ ಕಾಪಾಡಿದ್ದು, ಅವ್ರಿಗೆ ಇಲ್ಲೇನೂ ಆಗಿಲ್ಲ. ಅವ್ರನ್ನೂ ಕೂಡ ಭಗವಂತನೇ ಕಾಪಾಡಿದ್ದು. ಅಷ್ಟು ಸಾರಿನೂ ಕೂಡ ದೇವರೇ ಅವರನ್ನು ಕಾಪಾಡಿದ್ರಂತೆ. ಪ್ರತಿಯೊಂದು ಸಮಯದಲ್ಲೂ ಕೂಡ ಅವ್ರು ಹೇಳ್ತಾ ಇದ್ರು, ಪ್ರತಿಯೊಂದು ಸಮಯದಲ್ಲೂ ಭಗವಂತ ಕಾಪಾಡ್ದ ಅಂತೇಳಿ. ಯಾವುದೇ ಒಂದು ಮಗು ತನ್ನ ತಾಯಿಯಿಂದ ದೂರ ಇರಬೇಕು ಅಂದರೆ ಆ ಮಗುವಿಗೆ ಎಷ್ಟು ಆಘಾತ ಆಗಿರಬೇಕು ಅಲ್ವಾ? ತಂದೆಯಿಂದಾದರೂ ದೂರ ಇರ್ತಾರೆ, ತಾಯಿಯಿಂದ ಮಕ್ಕಳು ದೂರ ಇರೋದಿಲ್ಲ. ಅದರೊಳಗೂ ಹೆಣ್ಮಕ್ಳು ತಾಯಿಯಿಂದ ದೂರ ಇರೋದು ಅಂದರೆ ತುಂಬ ಕಷ್ಟ. ಅವರಿಗೆ ಮದುವೆಯಲ್ಲಿರ್ಬೋದು, ಬಸರಿ, ಬಾಣಂತನ, ಪ್ರತಿಯೊಂದು ಹಂತದಲ್ಲೂ ತಾಯಿ ಬೇಕಾಗತ್ತೆ. ಪೀರಿಯಡ್ಸ್ ಆದಾಗ ಎಲ್ಲದಕ್ಕೂ ತಾಯಿನೇ ತುಂಬ ಮುಖ್ಯ ಆಗಿರುತ್ತೆ. ಆದರೆ ತಾಯಿಯ ಸ್ಥಾನವನ್ನು ಕೂಡ ಕೊಟ್ಟು ತಂದೆ ಸಾಕ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಅವ್ರ ಗಂಡ ತುಂಬಾ ಒಳ್ಳೆಯವರಾಗಿತ್ತು ಅಂತ ಒಬ್ಬ ಒಳ್ಳೆ ಗಂಡನ ಜೊತೆಗೆ ಬದುಕುವುದನ್ನು ಕೂಡ ಅವರು ಪಡ್ಕೊಂಡು ಬಂದಿಲ್ಲ. ಎಷ್ಟು ಸುಖವಾದ ಜೀವನ ಮಾಡ್ಕೊಂಡು ಹೋಗ್ಬೋದಿತ್ತು, ಕೆಲವೊಂದು ಪಡ್ಕೊಂಡು ಬರಬೇಕಲ್ವ. ಎಷ್ಟೊಂದು ಒಳ್ಳೆ ನೆಮ್ಮದಿ ಜೀವನ ಇತ್ತು ಅವ್ರ ಬದುಕಲ್ಲಿ, ಅದನ್ನು ಅವರು ಉಳಿಸ್ಕೊಂಡಿಲ್ಲ ಅಷ್ಟೆ. ಅವ್ರು ಹೇಳ್ತಾ ಇದ್ರು, ಕೊನೆಗೂ ಅವ್ರು ಬಂದರೆ ನಾನು ಇಟ್ಕೋತಾ ಇದ್ದೆ, ಅವ್ರಿಗೆ ಎಷ್ಟು ತಿಳಿಸಿ ಹೇಳಿದೆ ನಾನು, ನಮ್ಮ ಮಗುವಿಗಾಗಿ ನಾವು, ಮಗಳಿಗಾಗಿ ನಾವಿಬ್ಬರು ಚೆನ್ನಾಗಿರೋಣ ಇದೆಲ್ಲ ಹೇಳಿದೆ, ಎಷ್ಟೊಂದು ತಿಳಿಸಿ ಹೇಳಿದೆ, ಆದರೆ ಕೇಳೋ ಸ್ಥಿತಿಯಲ್ಲಿ ಅವಳು ಇರಲಿಲ್ಲ ಅಂತ ಹೇಳಿದ್ರು. ಕೇಳಿ ತುಂಬಾ ಬೇಜಾರಾಯಿತು ನಿಜವಾಗ್ಲೂ. ಈಗ ಅವಳ ಮಗಳಿಗೂ ಕೂಡ ಒಂಥರ ಅಮ್ಮನ ಕಳ್ಕೊಂಡು ನಷ್ಟ, ಅವರಿಗೂ ಕೂಡ ಹೆಂಡತಿ ಕರ್ ಕಳ್ಕೊಂಡು ನಷ್ಟ. ಅವ್ರ ಹತ್ರ ಕೇಳಿದೆ, ನೀವು ಮದುವೆ ಆಗಿದ್ದೀರಾ ಅಂತೇಳಿ. ಇಲ್ಲ, ನಾನು ಮದುವೆ ಆಗಿಲ್ಲ, ನಾನು ಮದುವೆ ಕೂಡ ಆಗಲ್ಲ, ಒಂದ್ಸಾರಿ ಮದುವೆ ಆಗಿನೇ ಸಾಕಾಗಿದೆ, ಲವ್ ಮ್ಯಾರೇಜ್ ಆಗಿ ಕೂಡ ಈ ಥರ ಅನುಭವಿಸಿದ್ದೀನಿ. ನನ್ನ ಮುಂದಿನ ಗುರಿ ಏನಿದ್ರು ಮಗಳನ್ನ ಚೆನ್ನಾಗಿ ಸಾಕಿ ಮಗಳಿಗೆ ಒಂದು ಒಳ್ಳೆ ಭವಿಷ್ಯ ಕೊಟ್ಟು ಮಗಳ ಜೀವನ ರೂಪಿಸೋದೇ ನನ್ನ ಉದ್ದೇಶ ಅಂತ ಕೂಡ ಹೇಳಿದ್ರು. ಅವ್ರ ಮಾತು ಕೇಳಿ ತುಂಬಾ ಖುಷಿ ಆಯಿತು. ಇಂಥ ಒಬ್ಬ ಒಳ್ಳೆ ಗಂಡನ ಜೊತೆಗೆ ಬದುಕುವಂಥ ಒಂದು ಭಾಗ್ಯ ಅವ್ರು ಪಡ್ಕೊಂಡು ಬಂದಿಲ್ವಲ್ಲ ಅಂತ ಕೂಡ ಅನಿಸ್ತು.
ತುಂಬ ಹೊತ್ತು ಮಾತಾಡಿದ್ರು ಅವರು. ಅವ್ರ ಜೊತೆ ಒಂದು ಎರಡು ಮೂರು ಗಂಟೆ ಮಾತಾಡಿದ್ದೀನಿ. ಎಷ್ಟು ಒಳ್ಳೆ ಮನುಷ್ಯ ಅಂತ ಅನಿಸ್ತು. ಅವ್ರ ಅಕ್ಕ ಕೂಡ ಬಂದಿದ್ರು, ಅವರು ಹೇಳ್ತಾ ಇದ್ರು ಎಷ್ಟು ದೊಡ್ಡ ಮನೆ ಇತ್ತು, ಬೇಕಾದಷ್ಟಿತ್ತು, ಎಲ್ಲನೂ ಇತ್ತು, ಒಳ್ಳೆ ಪ್ರೀತಿಯಿಂದ ನೋಡ್ಕೊಳ್ಳೋ ಗಂಡ ಇದ್ದ, ಮಗಳು ಎಲ್ಲ, ಸಂಸಾರ ತುಂಬ ಚೆನ್ನಾಗಿತ್ತು. ಚೆನ್ನಾಗಿದ್ರೆ ಎಷ್ಟು ಒಳ್ಳೆ ಬದುಕಿತ್ತು ಅವಳಿಗೆ, ಅವಳೇ ಕಳ್ಕೊಂಬಿಟ್ಲು ಕೈಯಾರೆ ಅಂತೆಲ್ಲ ಹೇಳಿದ್ರು. ನಿಜವಾಗ್ಲೂ ಹೌದು, ಏನೂ ಮಾಡೋಕ್ಕಾಗಲ್ಲ. ಆದರೆ ಅದು ಅವರವರ ಜೀವನ, ನಮಗೇನು ಅಲ್ಲಿ ಸಂಬಂಧಿಸಿದ್ದಲ್ಲ. ಆದರೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರೇ ಆದರೂ ಕೂಡ ಸಿಕ್ಕಿರುವಂಥ ಒಂದು ಒಳ್ಳೆ ಜೀವನವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟೋ ಅಥವಾ ಹಣದ ದಾಹಕ್ಕೋ ನಿಜವಾದ ಜೀವನವನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ಭಗವಂತ ಒಂದು ಒಳ್ಳೆ ಬದುಕನ್ನು ನಮಗೆ ಕೊಟ್ಟಿರ್ತಾನೆ, ಅದನ್ನು ಸರಿಯಾಗಿ ಅನುಭವಿಸೋದು ನಮಗೆ ಬಿಟ್ಟಿದ್ದು. ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತ ಹೇಳ್ತಾರಲ್ಲ, ಹಾಗಾಯಿತು ಕತೆ ಇದು. ಅವ್ರ ಜೀವನ, ಮುಂದಿನ ಜೀವನ ಕೂಡ ಅವ್ರದ್ದು, ಅವ್ರ ಮಗಳಿದೆಲ್ಲ ಚೆನ್ನಾಗಿರಲಿ. ಅವ್ರು ಹೇಳ್ತಾ ಇದ್ರು, ಎಲ್ಲ ಆಸ್ತಿನ ಅವಳು ತಗೊಂಡ್ಲು, ಆದರೆ ದೇವರು ಪುನಃ ಅದನ್ನು ನನಗೇನೆ ವಾಪಸ್ ಕೊಟ್ಟುಬಿಟ್ಟ ಅಂತೇಳಿ. ಅವರನ್ನು ಸಾಯಿಸೋ ಪ್ರಯತ್ನ ಮಾಡಿದ್ರು, ಆದರೆ ಭಗವಂತ ಅವ್ರನ್ನೇ ತಗೊಂಡೋದ. ನೋಡಿ, ಯಾವಾಗಲೂ ನಮ್ಮ ಲೆಕ್ಕಾಚಾರ ಏನೂ ಇರಲ್ಲ, ಭಗವಂತನ ಲೆಕ್ಕಾಚಾರನೇ ನಿಜವಾಗಿರೋ ಲೆಕ್ಕಾಚಾರ ಅಲ್ವಾ. ನಾವೇನೋ ಅಂದ್ಕೋತೀವಿ, ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ದೈವೇಚ್ಛೆಯ ವಿನಃ ಯಾವುದು ಕೂಡ ಇಲ್ಲಿ ಏನೂ ಅಲ್ಲ. ಯಾರೇ ಆದರೂ ಕೂಡ ಬಾಡಿಗೆಗೆ ಕೊಡುವಾಗ ತುಂಬ ಹುಷಾರಾಗಿರಿ, ಅದನ್ನ ಹೇಳಬೇಕಾಗಿತ್ತು ನನಗೆ ಮೇಯ್ನಾಗಿ. ಹಾಗೆ ಹೀಗಿದ್ದೆಲ್ಲ ಜನ ಬಂದ್ಬಿಡ್ತಾರೆ, ಬರೀ ಸುಳ್ಳು ಮೋಸ ಇದೇ ತುಂಬಿರತ್ತೆ ಈ ಪ್ರಪಂಚದಲ್ಲಿ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದಷ್ಟು ನೆಕ್ಸ್ಟ್ ನಮಗೂ ಕೂಡ ಒಳ್ಳೆಯವರೇ ಸಿಕ್ಕಲಿ ಅನ್ನೋ ಆಶೆ ಕೂಡ ಭಗವಂತನಲ್ಲಿ ಕೇಳ್ಕೊಳ್ಳುವಂಥದ್ದು. ಯಾವುದೋ ಜನ್ಮದ ಋಣ ಅವರಿಗೂ ನಮಗೂ ಇತ್ತು. ಅಷ್ಟು ದಿವಸ ಆ ಋಣಕ್ಕಾಗಿ ಅವರು ಆ ಮನೆಗೆ ಬಂದರು, ಆ ಋಣ ಮುಗೀತು, ಋಣ ಮುಗಿಸ್ಬಿಟ್ಟು ಹೋದರು ಅವರು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.